ನಾಪೋಕ್ಲು ಪಟ್ಟಣದಿಂದ ಕೊಡವ ಸಮಾಜಕ್ಕೆ ತೆರಳುವ ರಸ್ತೆ ಕೆಲವು ಕಡೆ ಸಂಪೂರ್ಣ ಹದಗೆಟ್ಟಿದ್ದು ತುರ್ತು ದುರಸ್ತಿಪಡಿಸಬೇಕಾದ ಅಗತ್ಯವಿದೆ. ರಸ್ತೆಯಲ್ಲಿ ಹೊಂಡಗಳಾಗಿದ್ದು ಕೆಸರುಮಯವಾಗಿದೆ. ವಾಹನಗಳ ಸಂಚಾರಕ್ಕೆ ತೊಡಕಾಗಿದೆ. ನಾಪೋಕ್ಲು ಕೂರುಳಿ ಎಮ್ಮೆಮಾಡು ಸಂಪರ್ಕ ರಸ್ತೆಯಾಗಿದ್ದು ಈ ವ್ಯಾಪ್ತಿಯ ಜನರಿಗೆ ಬಹುಪಯೋಗಿ ಇದಾಗಿದ್ದು ಇದೀಗ ಆಟೋರಿಕ್ಷಾ ಚಾಲಕರು ದುಪ್ಪಟ್ಟು ಬಾಡಿಗೆಯನ್ನು ಕೇಳುವ ಪರಿಸ್ಥಿತಿ ನಿರ್ಮಾಣಗೊಂಡಿದೆ. ಬೇಸಿಗೆ ಅವಧಿಯಲ್ಲಿ ರಸ್ತೆಯನ್ನು ದುರಸ್ತಿಪಡಿಸಬೇಕಿತ್ತು. ಇದೀಗ ಮಳೆಗಾಲ ಆರಂಭಗೊಂಡಿದ್ದು ಗುಂಡಿಗಳಲ್ಲಿ ಮಳೆ ನೀರು ನಿಂತು ರಸ್ತೆಯಲ್ಲಿ ಸಂಚರಿಸುವುದು ಯಾತನಾಮಯವಾಗಿದೆ. ಜೀವಾಪಾಯವಾಗುವ ಮೊದಲು ಸಂಬಂಧಪಟ್ಟವರು ಶೀಘ್ರ ಕ್ರಮ ಕೈಗೊಳ್ಳಬೇಕೆಂದು, ಇಲ್ಲದಿದ್ದಲ್ಲಿ ಪ್ರತಿಭಟನೆಯ ಹಾದಿ ಹಿಡಿಯಬೇಕಾಗುತ್ತೆ ಅಂತ ಎಚ್ಚರಿಕೆ ನೀಡಿದ್ದಾರೆ. ಈ ಸಂದರ್ಭ ಅರೆಯಡ ಪೆಮ್ಮಯ್ಯ, ಬಾಳೆಯಡ ಸುಬ್ಬಯ್ಯ, ಮಹೇಶ್ ಕೆ, ಚಿನ್ನಪ್ಪ ಬಿ ಪಾಲ್ಗೊಂಡಿದ್ದರು.
ಅವರಿಗಾದ್ರೂ ಕಣ್ ಕಾಣಲ್ವಾ?
KODAGU CHANNEL ವರದಿ ದುಗ್ಗಳ ಸದಾನಂದ, ನಾಪೋಕ್ಲು.
ನಾಪೋಕ್ಲು ಮುಖ್ಯಪೇಟೆಯಿಂದ ಅಜ್ಜಿಮುಟ್ಟ ಮತ್ತು ಕೂರುಳಿ ಸಂಪರ್ಕ ರಸ್ತೆ. ಈ ರಸ್ತೆಯಲ್ಲಿ ಕೊಡವ ಸಮಾಜ ಇದೆ. ಅದರ ನಂತರ ನಾಲ್ಕೈದು ಕುಟುಂಬಸ್ಥರು ಬಾಳೆಯಡ, ಅರೇಡ, ಕಂಗಾಂಡ, ಮೊಟ್ಟೆಪಂಡ ಮತ್ತು ಬೊಪ್ಪಂಡ ಕುಟುಂಬಸ್ಥರು ಕೂಡ ಇದೇ ದಾರಿಗಾಗಿ ಹಾದು ಹೋಗ್ತಾರೆ. ಮತ್ತು ಕಲ್ಲುಮೊಟ್ಟೆ ಎಂತಕ್ಕಂಥ ಒಂದು ಪೈಸಾರಿ, ಕಕ್ಕೊಂದಕಾಡು ಪೈಸಾರಿ, ಕಲ್ಲುಮೊಟ್ಟೆ ಪೈಸಾರಿ ಕೂಡ ಈ ದ ಈ ಮಾರ್ಗವಾಗಿ ಬಳಸ್ತಾರೆ. ಅದಲ್ಲದೆ ಕೂರುಳಿ ಮತ್ತು ಎಮ್ಮೆಮಾಡಿಗೆ ಸಂಪರ್ಕ ರಸ್ತೆಯಾಗಿ ಕೂಡ ಕಳೆದ ಮೂರು ವರ್ಷಗಳಿಂದ ಇದು ಸಂಪರ್ಕಿತವಾಗಿದೆ. ಇದರ ಈ ರಸ್ತೆಯನ್ನ ಕಳೆದ ಎರಡು ವರ್ಷಗಳಿಂದಲೂ ಕೂಡ ನಾವು ಹೇಳ್ತಾ ಬಂದಿದ್ದೇವೆ. ಕಳೆದ ವರ್ಷವಂತೂ ನಾವು ತುಂಬಾ ಒತ್ತಾಯ ಮಾಡಿದ್ದೀವಿ, ಈ ಒಂದು ಗುಂಡಿ ಬಿದ್ದು ಇದನ್ನು ಸರಿ ಮಾಡಬೇಕಿಲ್ಲ ಅಂದ್ರೆ ರಸ್ತೆ ಪೂರ್ತಿ ಹದಗೆಡುತ್ತೆ ಅಂತೇಳಿ. ಇದು ಮುಖ್ಯ ರಸ್ತೆಯಿಂದ ಇಲ್ಲಿಯವರೆಗೆ ಸುಮಾರು ಮುನ್ನೂರು ಮೀಟರ್ಗಳವರೆಗೆ ತೀರಾ ಹದಗೆಟ್ಟಿದೆ. ಇದನ್ನು ತಕ್ಷಣ ಸಂಬಂಧಪಟ್ಟವರು ಈ ಒಂದು ರಸ್ತೆಯನ್ನು ಸರಿಪಡಿಸಬೇಕು, ಇಲ್ಲಾಂದ್ರೆ ನಾವು ಮುಂದಿನ ಹೋರಾಟಕ್ಕೆ ಅಣಿಯಾಗ್ತೇವೆ ಅಂತ ಈ ಮೂಲಕ ತಿಳಿಸ್ತೇವೆ.
ಸುಮಾರು ವರ್ಷದಿಂದ ಈ ಕೊಡಸಮುದ್ರ ಇದೇ ರೀತಿ ಇದೆ.
ಗಾಡಿ ಓಡಿಸೋಕ್ಕಾಗೋದಿಲ್ಲ, ಬಂದು ನೀರು ನಿಲ್ಲೋದು, ಚರಂಡಿ ವ್ಯವಸ್ಥೆ ಇಲ್ಲ. ಆಚೆ ಈಚೆ ಬಿಲ್ಡಿಂಗ್ ಬಿಲ್ಡಿಂಗ್ ಕಟ್ಟುವಾಗ ಚರಂಡಿ ವ್ಯವಸ್ಥೆ ಕೊಟ್ಟಿಲ್ಲ ಇವರು. ಪಂಚಾಯಿತಿ ಅವರು ಸ್ವಲ್ಪ ನಿರ್ಲಕ್ಷ್ಯ ನೋಡ್ತಿದ್ದಾರೆ.
ನಾಪೋಕ್ಲು ನಿವಾಸಿಯಾಗಿದ್ದು, ಇಲ್ಲಿ ನಮ್ಮ ಬೇಡಿಕೆ ಏನೆಂದರೆ, ನಾಪೋಕ್ಲು ಮುಖ್ಯ ರಸ್ತೆಯಿಂದ ಇಲ್ಲಿ ಅರೇಡ ಕುಟುಂಬಸ್ಥರು, ಬಾಳ್ಯಡ ಕುಟುಂಬಸ್ಥರು, ಕಂಗಾಡ ಕುಟುಂಬಸ್ಥರು ಮತ್ತು ನಮ್ಮ ಸಂಪರ್ಕ ರಸ್ತೆ ಅಜ್ಜಿಮುಟ್ಟಕ್ಕೆ ಇದೇ ರಸ್ತೆಯಲ್ಲಿ ಎಲ್ಲ ಹಾದು ಹೋಗುವುದರಿಂದ ಈ ನಾಪೋಕ್ಲು ಮುಖ್ಯ ರಸ್ತೆಯಿಂದ ಸುಮಾರು ಒಂದು ಮುನ್ನೂರೈವತ್ತು ಮೀಟರ್ ಸಂಪೂರ್ಣ ಹದಗೆಟ್ಟಿದ್ದು ಭಾಳ ಗುಂಡಿ ಬಿದ್ದಿದೆ. ನಾವು ಯಾ ಅಧಿಕಾರಿಗಳ ಗಮನಕ್ಕೆ ತಂದರು, ಪಂಚಾಯತಿ ಗಮನಕ್ಕೆ ತಂದರು, ಯಾವುದು ಯಾರು ಇವರ ಬಗ್ಗೆ ಒಂದು ತೀರ್ಮಾನ ತಗೊಳ್ಳದೆ ನಾವು ರಸ್ತೆಯಲ್ಲಿ ಪರದಾಡ್ತಿದ್ದೀವಿ. ಆದ್ದರಿಂದ ಕೂಡಲೇ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಲಿ, ನಮ್ಮ ಎಮ್ ಎಲ್ ಎ ಸಾಹೇಬರಾಗಲಿ, ಯಾರಾದರೂ ಇದಕ್ಕೆ ಸಂಪರ್ಕ ಕೊಟ್ಟು, ಇವನು ನಮ್ಮ ಕೊಡ ಸಮಾಜದ ಅಧ್ಯಕ್ಷರಾಗಲಿ, ಯಾರಾದರೂ ಇದಕ್ಕೆ ಒಂದು ತೀರ್ಮಾನ ತಗೊಂಡು ಪೆಟ್ಮಿಕ್ಸ್ ಹಾಕಿ ನಮಗೆ ಇದು ಸರಿಪಡಿಸಿಕೊಡಬೇಕಾಗಿ ನಾನು ವಿನಂತಿ ಮಾಡಿಕೊಳ್ತೇನೆ. ತಪ್ಪಿದಲ್ಲಿ ನಾವು ಇದರ ಮಾಡದಿದ್ದರೆ ನಾವು ಒಂದು ಹೋರಾಟಕ್ಕೆ ಇಳಿತೀವಿ ಅಂತೇಳಿ ನಾವು ತೀರ್ಮಾನ ಮಾಡಿದ್ದೀವಿ.